ಪ್ರಧಾನಿ ನರೇಂದ್ರ ಮೋದಿ ಅವರು ಗುರುವಾರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಜೊತೆ ದೂರವಾಣಿ ಸಂಭಾಷಣೆ ನಡೆಸಿ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಶಾಂತಿ ಸಂಧಾನಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇದ್ರ ಬಗ್ಗೆ ಎಕ್ಸ್ನಲ್ಲಿ ಮಾಹಿತಿ ಶೇರ್ ಮಾಡಿಕೊಂಡಿರೋ ಪ್ರಧಾನಿ ಮೋದಿ ಅವರು, ನನ್ನ ಸ್ನೇಹಿತ ಅಧ್ಯಕ್ಷ ಟ್ರಂಪ್ ಅವರ ಜೊತೆ ಮಾತನಾಡಿದ್ದು ಸಂತೋಷ ಆಗಿದೆ. ಐತಿಹಾಸಿಕ ಗಾಜಾ ಶಾಂತಿ ಯೋಜನೆಯ ಯಶಸ್ಸಿಗೆ ಅವರನ್ನ ಅಭಿನಂದಿಸಿದೆ. ಭಾರತ ಅಮೆರಿಕ ವ್ಯಾಪಾರ ಮಾತುಕತೆಗಳಲ್ಲಿ ಸಾಧಿಸಿದ ಉತ್ತಮ ಪ್ರಗತಿಯನ್ನ ಪರಿಗಣಿಸಿದ್ದೀವಿ. ಮುಂಬರುವ ವಾರಗಳಲ್ಲಿ ನಿಕಟ ಸಂಪರ್ಕದಲ್ಲಿ ಮುಂದುವರಿಯೋದಕ್ಕೆ ಒಪ್ಕೊಂಡಿದ್ದೀವಿ ಅಂತ ತಿಳಿಸಿದ್ದಾರೆ. ಗುರುವಾರ ರಾತ್ರಿ ಜೆರುಸಲೇಂನಲ್ಲಿ ಅಚ್ಚರಿಯ ಘಟನೆಯೊಂದು ನಡೆಯಿತು. ಇಸ್ರೇಲ್ ಪ್ರಧಾನಿ Benjamin Netanyahu ಭದ್ರತಾ ಸಂಪುಟ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ರು. ಈ ಸಭೆ ಅತ್ಯಂತ ನಿರ್ಣಾಯಕವಾಗಿತ್ತು. ಯಾಕಂದ್ರೆ ಗಾಜಾದಲ್ಲಿ ಕದನ ವಿರಾಮ ಮತ್ತು ಒತ್ತೆಯಾಳುಗಳ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಮಧ್ಯದಲ್ಲೇ Netanyahu ಇದ್ದಕ್ಕಿದ್ದ ಹಾಗೆ ಸಭೆಯನ್ನ ಸ್ಟಾಪ್ ಮಾಡಿದ್ರು. ಕಾರಣ, ಅವರಿಗೆ ಪ್ರಧಾನಿ ಮೋದಿ ಅವರಿಂದ ಕಾಲ್ ಬಂದಿತ್ತು. ಹೀಗಾಗಿ Netanyahu ಅವರು ತಮ್ಮ ಸಚಿವರು ಹಾಗೆ ಅಧಿಕಾರಿಗಳನ್ನ ಕೆಲವು ನಿಮಿಷಗಳ ಕಾಲ ಕಾಯುವಂತೆ ಮಾಡಿ ಮೋದಿ ಅವರ ಕಾಲ್ ರಿಸೀವ್ ಮಾಡಿದ್ರು. ಅದರಂತೆ ಈ ಸಂಭಾಷಣೆ ಸುಮಾರು 10 ನಿಮಿಷಗಳ ಕಾಲ ನಡೆಯಿತು. ಎರಡು ದೇಶಗಳ ನಾಯಕರ ನಡುವಿನ ಈ ಮಾತುಕತೆ ನಂತರ ಭಾರತ ಹಾಗೆ ಇಸ್ರೇಲ್ ನಡುವಿನ ಸಂಬಂಧದ ಬಲ ಇನ್ನಷ್ಟು ದೃಢವಾಗಿದೆ ಅಂತ ರಾಜತಾಂತ್ರಿಕ ವಲಯಗಳಲ್ಲಿ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಇಸ್ರೇಲ್ ಪ್ರಧಾನಿ ಕಚೇರಿ ಪ್ರಕಟಿಸಿದ ಹೇಳಿಕೆ ಪ್ರಕಾರ, ಗಾಜಾದಲ್ಲಿ ಕದನ ವಿರಾಮ ಹಾಗೂ ಒತ್ತೆಯಾಳುಗಳ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ನಡೀತಾ ಇದ್ದ ಸಭೆ ಟೈಮ್ನಲ್ಲಿ ಪ್ರಧಾನಿ Netanyahu ಅವರಿಗೆ ಮೋದಿ ಕಾಲ್ ಮಾಡಿದ್ರು. ಒಪ್ಪಂದಕ್ಕೆ ಸಂಬಂಧಿಸಿದ ಪ್ರಗತಿಗೆ ಮೋದಿ ಅಭಿನಂದನೆ ಸಲ್ಲಿಸಿದ್ರು. ಹಾಗೆ ಭಾರತ ಈ ಮಾನವೀಯ ಪ್ರಯತ್ನವನ್ನ ಸಂಪೂರ್ಣ ಬೆಂಬಲಿಸುತ್ತೆ ಅಂತಾನೂ ಹೇಳಿದ್ರು. ಸಾಮಾಜಿಕ ಜಾಲತಾಣದಲ್ಲಿ Netanyahu ಅವರನ್ನ ಆಪ್ತ ಮಿತ್ರ ಅಂತ ಕರೆದು ಭಾರತ ಹಾಗೆ ಇಸ್ರೇಲ್ ನಡುವಿನ ಸ್ನೇಹ ಎಲ್ಲ ಸಂದರ್ಭದಲ್ಲೂ ಬಲವಾಗಿ ಉಳಿಯುತ್ತೆ ಅಂತ ತಿಳಿಸಿದ್ದಾರೆ. Netanyahu ಕೂಡ ಭಾರತದ ಬೆಂಬಲಕ್ಕೆ ಧನ್ಯವಾದ ಅರ್ಪಿಸಿ ಈಗ ಹಾಗೆ ಭವಿಷ್ಯದಲ್ಲೂ ಭಾರತ ಇಸ್ರೇಲ್ ಸಹಕಾರವನ್ನ ಮತ್ತಷ್ಟು ಬಲಪಡಿಸುವುದಕ್ಕೆ ಕಾಯ್ತಿದ್ದೀನಿ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಈ ಮಾತುಕತೆ ನಂತರ ಟ್ವೀಟ್ ಮಾಡಿರೋ ಮೋದಿಯವರು, ನಾನು ನನ್ನ ಸ್ನೇಹಿತ Netanyahu ಅವರಿಗೆ ಕಾಲ್ ಮಾಡಿ ಗಾಜಾ ಶಾಂತಿ ಯೋಜನೆಯಲ್ಲಿ ಆಗ್ತಾ ಇರೋ ಪ್ರಗತಿಗೆ ಅಭಿನಂದಿಸಿದೆ. ಒತ್ತೆಯಾಳುಗಳ ಬಿಡುಗಡೆ ಹಾಗೆ ಗಾಜಾದ ಜನರಿಗೆ ಕೊಡಲಾಗ್ತಾ ಇರೋ ಹೆಚ್ಚಿನ ಮಾನವೀಯ ನೆರವನ್ನ ಸ್ವಾಗತಿಸಿದ್ದೀನಿ. ಯಾವುದೇ ರೂಪದ ಭಯೋತ್ಪಾದನೆ ಎಲ್ಲಿಯಾದರೂ ಸ್ವೀಕಾರಕ್ಕೆ ಅರ್ಹವಲ್ಲ ಅಂತ ಪುನರುಚ್ಚರಿಸಿದ್ದೀನಿ ಅಂತ ತಿಳಿಸಿದ್ದಾರೆ. ಭಾರತ ಹಾಗೆ ಅಮೆರಿಕ ನಡುವೆ ಹೆಚ್ಚಾಗ್ತಾ ಇರೋ ಸುಂಕದ ಉದ್ವಿಗ್ನತೆ ನಡುವೆ ಟ್ರಂಪ್ಗೂ ಕೂಡ ಕಾಲ್ ಮಾಡಿ ಮೋದಿ ವ್ಯಾಪಾರ ಮಾತುಕತೆಗಳಲ್ಲಿ ಸಾಧಿಸಿದ ಉತ್ತಮ ಪ್ರಗತಿಯನ್ನ ಪರಿಗಣಿಸಿದೀವಿ, ಮುಂಬರುವ ವಾರಗಳಲ್ಲಿ ನಿಕಟ ಸಂಪರ್ಕದಲ್ಲಿ ಮುಂದುವರಿಯೋದಕ್ಕೆ ಒಪ್ಕೊಂಡಿದ್ದೀವಿ ಅಂತಾನೂ ತಿಳಿಸಿದ್ದಾರೆ.
It's incredible. I'm an Israeli politician, and for me to be here tonight It's just incredible. Just incredible.